ಸಂಡೂರು ಬೈ ಎಲೆಕ್ಷನ್ ಅಲ್ಲಿ ಗೆಲ್ಲೋದು ಯಾರು? ನೋಡಿ, ಈಗಾಗಲೇ ನಾನು ಚನ್ನಪಟ್ಟಣ ಉಪಚುನಾವಣೆಯ ಸರ್ವೆ ಕೊಟ್ಟಿದ್ದೀನಿ, ಹಾಗೆ ಶಿಗ್ಗಾವಿ ಉಪಚುನಾವಣೆಯ ಕಡೆ ದಿನದ ಸರ್ವೆಯನ್ನು ಕೂಡ ನಿಮ್ಮ ಎದುರಿಟ್ಟಿದ್ದೀನಿ. ಈಗ ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಗೆಲ್ಲೋದ್ಯಾರು? ಬಹುಶಃ ಅಲ್ಲೂ ಕೂಡ ಬಹಳ ಜಿದ್ದಾಜಿದ್ದಿನ ಪೈಪೋಟಿ ಇದೆ. ನಾ ಆರಂಭದಿಂದಲೂ 2-3 ಸರ್ವೆ ನಿಮಗೆ ಕೊಟ್ಟಿದ್ದೆ, ನೀವು ಆ ಎಲ್ಲ ಸರ್ವೆಗಳನ್ನು ಕೂಡ ನೋಡ್ಬೋದು. ಆದರೆ ಕಡೆ ಹಂತದ ಹೊತ್ತಿಗೆ, ಕಡೆ ದಿನದ ಹೊತ್ತಿಗೆ ಬಹಳ ದೊಡ್ಡ ಬದಲಾವಣೆ ಆಗಿದೆ. ಬಹುಶಃ ನೀವ್ಯಾರು ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ ಅಂತಹ ಬದಲಾವಣೆ ಆಗಿದೆ. ಏನು ಬದಲಾವಣೆ ಆಗಿದೆ, ಯಾರ ಪರ ಫಲಿತಾಂಶ ವಾಲ್ತಾ ಇದೆ, ಯಾವ ಫ್ಯಾಕ್ಟರ್ ಅಲ್ಲಿ ಆನ್ ಗ್ರೌಂಡ್ ವರ್ಕ್ ಆಗ್ತಾ ಇದೆ, ಗೆಲ್ಲೋದ್ಯಾರು? ಎಸ್, ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಎಲ್ರಿಗೂ ಕೂಡ ಕುತೂಹಲ ಇರುವಂತಹ ಕ್ಷೇತ್ರಗಳ ಪೈಕಿ ಸಂಡೂರು ಮೂರನೇ ಕ್ಷೇತ್ರ. ಸಂಡೂರಿನಲ್ಲಿ ತುಕಾರಾಮ್ ಸತತ 4 ಬಾರಿ ಗೆದ್ದವರು ಕಾಂಗ್ರೆಸ್ ಇಂದ. ಅದಕ್ಕೂ ಮೊದಲು ನೋಡಿದ್ರು ಕೂಡ 2004ರಲ್ಲಿ ಸಂತೋಷ್ ಲಾಡ್ ಗೆದ್ದಿದ್ರು. ಒಂದ್ ರೀತಿ ಕಾಂಗ್ರೆಸ್ನ ಭದ್ರಕೋಟೆ ಅನ್ನುವ ಹಾಗಿದೆ ಆ ಕ್ಷೇತ್ರ. ಅಷ್ಟು ಸುಲಭ ಸಾಧ್ಯ ಅಲ್ಲ ಬಿಜೆಪಿಗೆ. ಆದ್ರೆ for the first time BJP ಎಂತಹ ಪ್ರಬಲ ಪೈಪೋಟಿ ಕೊಟ್ಟಿದೆ ಅಂದ್ರೆ, ತುಕಾರಾಮ್ ಅವರು ಹಿಂದೆ ಯಾವ ಚುನಾವಣೆಯಲ್ಲೂ ಇಷ್ಟರ ಮಟ್ಟಿಗಿನ ಹರಸಾಹಸ ಮಾಡಿರಲಿಲ್ಲ. ಅಂತಹ ಹರಸಾಹಸವನ್ನ ಮಾಡಬೇಕಾದಂತ ಸಂದರ್ಭ ಕಡೆ ಕಡೆಗೆ ಬಂತು. ಆರಂಭದಲ್ಲಿ ಹೆಂಗಿತ್ತು ಅಂದ್ರೆ, ಸಂಡೂರು ಡಿಸೈಡೆಡ್, ಅಲ್ಲಿ ತುಕಾರಾಮ್ಗೆ ಬಿಗಿ ಹಿಡಿತಾ ಇದೆ, ಅವ್ರನ್ನ ಸೋಲ್ಸಕ್ ಸಾಧ್ಯ ಇಲ್ಲ, ಅದರಲ್ಲೂ ಅವ್ರ ಪತ್ನಿನೇ ಕ್ಯಾಂಡಿಡೇಟ್ ಆಗಿರೋದು, ಸಹಜವಾಗಿ ಅವ್ರು ಗೆಲ್ತಾರೆ, ಸ್ವಾಭಾವಿಕ ಅದು ಅನ್ನೋ ರೀತಿಯ ಒಪಿನಿಯನ್ ಇತ್ತು ಆರಂಭದಲ್ಲಿ. ಆದ್ರೆ ಈ ಹ್ಯಾಕ್ ಚೇಂಜ್ ಆಗ್ತಾ ಹೋಯ್ತು ನೋಡಿ. ಕೊನೆಗೆ ಏನಾಗಿದೆ ಅಂತ ನಾನು ಹೇಳ್ತೀನಿ. ಸಿ, ಹೀಗ್ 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 ಆಗಿದೆ, ಅದು ಜಿಗ್ಜಾಗ್ ಆಗಿ ಹೋಗಿದೆ. ಪ್ರತಿ ಹಂತದಲ್ಲೂ ಬೇರೆ ಬೇರೆ ರೀತಿಯ ಚಿತ್ರಣ ಸಿಕ್ಕಿದೆ. ಈಗ ಕಡೆ ಹಂತದ ಚಿತ್ರಣ ಏನು ಹಾಗಾದ್ರೆ? ಸಿ, ಅಲ್ಲಿ ಜನಾರ್ದನ್ ರೆಡ್ಡಿ ಅವರಿಗೆ ಮತ್ತೆ ಬಳ್ಳಾರಿಗೆ ಪ್ರವೇಶ ಸಿಕ್ಕ ನಂತರ ಒಂದು ಪ್ರತಿಷ್ಠೆಯ ಪಣ ಈ ಚುನಾವಣೆ. ಅವರ ಪ್ರತಿಷ್ಠೆಯನ್ನೇ ಪಣ ಕೊಟ್ಟಿದ್ದಾರೆ ಅವರು. ಈ ಕಡೆ ತುಕಾರಾಮ್ ತಮ್ಮ ಪತ್ನಿಯನ್ನು ಗೆಲ್ಸ್ಕೋಬೇಕು, ಹಾಗೆ ಸಂತೋಷ್ ಲಾಡ್ ಅವರಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರು ಸ್ವತಃ ಅಲ್ಲಿ ಎಷ್ಟರ ಮಟ್ಟಿಗೆ ಓಡಾಡಿದ್ದಾರೆ ಅಂದ್ರೆ, ಹೆಂಗಾದ್ರೂ ಮಾಡಿ ಎಲೆಕ್ಷನ್ ಗೆಲ್ಲೇಬೇಕು ಅಂತ ಹೇಳಿ ಅವರು ಹಠಕ್ಕೆ ಬಿದ್ದು ಅಲ್ಲಿ ಪ್ರಚಾರ ಮಾಡಿದ್ದಾರೆ. ಹೀಗಿರುವಂತಹ ಕಾಲಘಟ್ಟದಲ್ಲಿ ಈ ಕಡೆ ಬಿಜೆಪಿ ಬಂಗಾರು ಹನುಮಂತವ್ರನ್ನ ಕ್ಯಾಂಡಿಡೇಟ್ ಮಾಡಿದ್ದೇ ಒಂದು ರೀತಿ ಆಶ್ಚರ್ಯ. ಸಿ, ಅಲ್ಲಿ ಈ ಪ್ರತಿ ಬಾರಿಯೂ ನೀವು ಯಾವ ಚುನಾವಣೆ ಬೇಕಾದ್ರೂ ತಗೊಳ್ಳಿ, ಅಲ್ಲಿ ಬಿಜೆಪಿಯಿಂದಲೇ ಒಬ್ರು ಬಂಡಾಯ ಅಭ್ಯರ್ಥಿ ಇರ್ತಾ ಇದ್ರು. ಅದೇ ಕಾಂಗ್ರೆಸ್ಸಿಗೆ ಅಡ್ವಾಂಟೇಜ್ ಆಗ್ತಾ ಇತ್ತು. ಆದ್ರೆ ಈ ಬಾರಿ ಅದಂತೂ ಇಲ್ಲ. ನೀವು ಮತ್ತೆ ಉಳಿದಿದ್ದೇನೇ ಆಗ್ಲಿ, ನಾ ಜಾತಿ ಲೆಕ್ಕಾಚಾರಕ್ಕೂ ಬರ್ತೀನಿ, ಆದ್ರೆ ಕಳೆದ ಚುನಾವಣೆಗಳಿಗೆ ಹೋಲಿಸಿದ್ರೆ ಬಿಜೆಪಿ ಬಹಳಷ್ಟು ಡ್ಯಾಮೇಜ್ ಕಂಟ್ರೋಲ್ ಮಾಡ್ಕೊಂಡಿದೆ. ಮತ್ತೆ ಸಂಪನ್ಮೂಲದ ಕೊರತೆ ಇಲ್ಲ, because Janardhan Reddy ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಾರೆ ಅನ್ನುವ ಹಿನ್ನೆಲೆಯಲ್ಲಿ.
ಇನ್ನು ಬಹಳ ವಿಶೇಷವಾಗಿ ಸಂಡೂರು ST reserve constituency, ಪರಿಶಿಷ್ಟ ಪಂಗಡಕ್ಕೆ ಮೀಸಲಾದಂತಹ ಕ್ಷೇತ್ರ. ಅಲ್ಲಿ ವಾಲ್ಮೀಕಿ ಸಮುದಾಯದ ಮತಗಳು ಹೆಚ್ಚಿನ ಸಂಖ್ಯೆಯಲ್ಲಿದೆ. ನಾ ಹಿಂದೆ ನಿಮ್ಗೆ ಹೇಳಿದ್ದೀನಿ, ಅದರ ಪಂಗಡವಾರು ಒಳಪಂಗಡಗಳು ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದು ಹೇಳಿದ್ದೀನಿ ನಾನು ನಿಮಗೆ. ಹಾಗೆ ಲಿಂಗಾಯತ ಸಮುದಾಯದ ಮತಗಳು ಕೂಡ ಅಷ್ಟೇ ಗಣನೀಯ ಪ್ರಮಾಣದಲ್ಲಿದೆ. ಅಲ್ಪಸಂಖ್ಯಾತ ಮತಗಳು ಕೂಡ ಅಲ್ಲಿ ಡಿಸೈಡಿಂಗ್ ಫ್ಯಾಕ್ಟರ್. ಹೀಗಿರುವ ಕಾಲಘಟ್ಟದಲ್ಲಿ ಕಾಂಗ್ರೆಸ್ ಅಲ್ಲಿ ವಾಲ್ಮೀಕಿ ಸಮುದಾಯದ ಮತಗಳ ಜೊತೆಗೆ ಅಲ್ಪಸಂಖ್ಯಾತ ಮತಗಳು ಹಾಗೂ ದಲಿತ ಸಮುದಾಯದ SC ಕಮ್ಯುನಿಟಿಯ ಮತಗಳನ್ನ ನೆಚ್ಕೊಂಡಿದೆ. ಈ ಕಡೆ ಬಿಜೆಪಿಯ ಸ್ಟ್ರಾಟಜಿ ಯಾವ ರೀತಿ ಇತ್ತು ಅಂದ್ರೆ, ವಾಲ್ಮೀಕಿ ಸಮುದಾಯದ ಮತಗಳ ಜೊತೆಗೆ ಲಿಂಗಾಯತ ಸಮುದಾಯದ ಮತಗಳನ್ನು ಕೂಡ ಕನ್ಸಾಲಿಡೇಟ್ ಮಾಡಿಕೊಂಡ್ರೆ ಆಗ ಈ ಬಾರಿ ನಾವು ಪ್ರಬಲ ಪೈಪೋಟಿಯನ್ನು ಕೊಡಬಹುದು ಅನ್ನುವ ಲೆಕ್ಕಾಚಾರದಲ್ಲೇ ಕಣಕ್ಕಿಳಿದ್ರು ಅವರು. ಅದೇ ರೀತಿಯೇ ಹೋಯ್ತು ಚುನಾವಣೆ. ಮತ್ತು ನೋಡಿ, ಯಡಿಯೂರಪ್ಪನವರು ಬಹಳ ಗಂಭೀರವಾಗಿ ಪರಿಗಣಿಸಿ ಅತಿ ಹೆಚ್ಚು ಸಮಯ ಕೊಟ್ಟಂತ ಕ್ಷೇತ್ರ ಸಂಡೂರು, because Lingayat ಸಮುದಾಯದ ಮತಗಳು ಅತಿ ಹೆಚ್ಚು ಸಂಖ್ಯೆಯಲ್ಲಿವೆ ಅಂತ ಹೇಳಿ. ಜಾತಿವಾರು ಇದೇ ರೀತಿ ಡಿವೈಡ್ ಆಗ್ತಾ ಇದೆ. ಆದ್ರೆ ವಾಲ್ಮೀಕಿ ಸಮುದಾಯದ ಮತಗಳಿದೆಯಲ್ಲ, ಅದರಲ್ಲಿ ಇಲ್ಲಿವರೆಗೂ ಏನಾಗ್ತಾ ಇತ್ತು, 2023ರ ವಿಧಾನಸಭಾ ಚುನಾವಣೆಯವರೆಗೂ ಕೂಡ ವಾಲ್ಮೀಕಿ ಸಮುದಾಯದ ಒಳಪಂಗಡಗಳು, ಊರ್ ನಾಯಕರು ಮತ್ತು ಮ್ಯಾಸ್ ನಾಯಕರು, ಈ ಸಮುದಾಯಗಳು ಒಡೆದು ಹೋಗಿ, ಯಾವಾಗ್ಲೂ ಕೂಡ ನೋಡಿ ಅಲ್ಲಿ ಹೆಚ್ಚು ಸಂಖ್ಯೆಯಲ್ಲಿರೋದು ಮ್ಯಾಸ್ ನಾಯಕರು. ತುಕಾರಾಮ್ ಅದೇ ಸಮುದಾಯಕ್ಕೆ ಸೇರಿದವರು, ಹೀಗಾಗಿ ಅವ್ರಿಗೆ ಹೆಚ್ಚು ಓಟ್ ಬೀಳ್ತಾ ಇತ್ತು. ಈ ಕಡೆ ಬಿಜೆಪಿಯಿಂದ ಊರ್ ನಾಯಕರು ಸಮುದಾಯಕ್ಕೆ ಸೇರಿದವರು ಯಾವಾಗಲೂ ಚುನಾವಣೆ ಸ್ಪರ್ಧಿಸ್ತಾ ಇದ್ರು. ಆದ್ರೆ ಈ ಬಾರಿ ಏನ್ ಮಾಡಿದ್ರು, ಬಂಗಾರು ಹನುಮಂತವ್ರನ್ನ ಕಣಕ್ಕಿಳಿಸಿದ್ದೇ ಅದಕ್ಕೆ. ಅವರು ಕೂಡ ಮ್ಯಾಸ್ ನಾಯಕರು ಸಮುದಾಯಕ್ಕೆ ಸೇರಿದವರು. ಹೀಗಾಗಿ ಸಹಜವಾಗಿ ಅಲ್ಲಿ ಪೈಪೋಟಿ ಅನ್ನುವಂಥದ್ದು ನೆಕ್ ಟು ನೆಕ್ ಅನ್ನುವ ಹಂತಕ್ಕೆ ಕಡೆಯ ಹೊತ್ತಿಗೆ, ಕಡೆಯ ದಿನದ ಚುನಾವಣಾ ಪ್ರಚಾರದ ಹೊತ್ತಿಗೆ ಬಂದು ನಿಂತಿದೆ. ಮತ್ತೆ ಬಿಜೆಪಿ ತುಂಬಾ ಸ್ಟ್ರಾಟಜಿಕ್ ಆಗಿ ಹೋಗಿದೆ. ಆದರೆ ಚುನಾವಣೆಯ ಫಲಿತಾಂಶವನ್ನ ಹಿಂದಿನ ದಿನದ ರಾತ್ರಿಯೇ ಡಿಸೈಡ್ ಆಗೋ ರೀತಿ ಕಾಣಿಸ್ತಾ ಇದೆ. ಈಗಲೂ ಕೂಡ ನೋಡಿ, ಈ ಕ್ಷಣಕ್ಕೂ ಕೂಡ ನಾವು ಸರ್ವೆ ಮಾಡಿದಾಗ, ಅಲ್ಲಿ ಗ್ರೌಂಡಲ್ಲಿ ಮಾತನಾಡಿದಾಗ ಒಂದು ಹೆಜ್ಜೆ ಕಾಂಗ್ರೆಸ್ಸೇ ಮುಂದೆ ಇದೆ. ಆದರೆ ಬಿಜೆಪಿ ಬಹಳಷ್ಟು ಹತ್ತಿರ ಬಂದಿದೆ, ಬಹಳ ಹತ್ತಿರ ಬಂದಿದೆ ಬಿಜೆಪಿ. ಈ ಹಿಂದಿನ ಚುನಾವಣೆಗಳಿಗೆ ಹೋಲಿಕೆ ಮಾಡಿದ್ರೆ ಈ ಬಾರಿ ಪ್ರಬಲ ಪೈಪೋಟಿಯನ್ನೇ ಬಿಜೆಪಿಯಲ್ಲಿ ಕೊಡ್ತಾ ಇದೆ. ಏನ್ ಬೇಕಾದ್ರೂ ಆಗ್ಬೋದು. ಮತ್ತೆ 4 ಬಾರಿ ತುಕಾರಾಮ್ ಅವರಿಗೆ ಅವಕಾಶ ಕೊಟ್ಬಿಟ್ಟಿದೀವಿ, ಒಂದು ಸತಿ ಬದಲಾವಣೆ ಮಾಡೋಣ ಅನ್ನುವಂಥ ಮನಸ್ಥಿತಿಗೆ ಬಂದರೂ ಬರ್ಬೋದೋ ಏನೋ ಅನ್ನುವ ಅಭಿಪ್ರಾಯಗಳು ಕೂಡ ಕೆಲವು ಕೇಳಬಂತಲ್ಲಿ. ಆದ್ರೆ ನಾನು ಹೇಳಿದ್ನಲ್ಲ, ಹಿಂದಿನ ದಿನದ ರಾತ್ರಿಯ ಕಾಂಚನದ ರಾಜಕಾರಣ ಯಾವ ರೀತಿ ಬದಲು ಮಾಡುತ್ತೋ ಹೇಳಲಿಕ್ಕೆ ಸಾಧ್ಯ ಇಲ್ಲ ಚುನಾವಣೆಯ ಫಲಿತಾಂಶವನ್ನ. ಆದ್ರೆ ಕಡೆ ದಿನದ ಸರ್ವೆ ಹೊತ್ತಿಗೆ ಕಾಂಗ್ರೆಸ್ ಒಂದು ಹೆಜ್ಜೆ ಮುಂದೆ ಇದೆ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಮತ್ತು ಜನಾರ್ದನ್ ರೆಡ್ಡಿ ಅವರು ತಮ್ಮ ಪ್ರತಿಷ್ಠೆಯನ್ನ ಪಣಕ್ಕೆ ಒಡ್ಡಿರೋದ್ರಿಂದ ಅವರು ಸಂಪನ್ಮೂಲದ ಹೊಳೆಯನ್ನು ಕೂಡ ಹರಿಸ್ಲಿಕ್ಕೆ ರೆಡಿಯಾಗಿದ್ದಾರೆ. ಮತ್ತೆ ಲಾಡ್, ಘೋರ್ಪಡೆ ಫ್ಯಾಮಿಲಿ, ಸ್ವತಃ ತುಕಾರಾಮ್, ಸಿದ್ದರಾಮಯ್ಯನವರು ಎಲ್ಲರೂ ಕೂಡ ಅಲ್ಲಿ ಕಾಂಗ್ರೆಸ್ನ ಗೆಲ್ಲಿಸಲೇಬೇಕು ಅಂತ ಹೇಳಿ ಕಂಕಣ ತೊಟ್ಟು ನಿಂತಿರುವಾಗ ಅವರು ಕೂಡ ಸಂಪನ್ಮೂಲದ ಹೊಳೆಯನ್ನು ಹರಿಸ್ಲಿಕ್ಕೆ ರೆಡಿಯಾಗಿದ್ದಾರೆ. ಹೀಗಾಗಿ ಸಂಡೂರಿನಲ್ಲೂ ಕೂಡ ಈ ಬಾರಿ ಕಾಂಚಾಣದ ಜನ ಬಹಳ ಜೋರಾಗಿಯೇ ಕೇಳಿಸ್ತಾ ಇದೆ. ಮತ್ತೆ ಸಹಜವಾಗಿ ಕಾಂಗ್ರೆಸ್ಗೆ ಇರುವಂಥ ಅಡ್ವಾಂಟೇಜ್ ಸರ್ಕಾರ ಅವ್ರದ್ದಿದೆ.
ಹೀಗಾಗಿ ಸಹಜವಾಗಿ ಅದೊಂದು ಅಡ್ವಾಂಟೇಜ್ ಅವರಿಗೆ, ಪ್ಲಸ್ ಪಾಯಿಂಟ್ ಇದೆ. ಅದು ಆಡಳಿತ ಯಂತ್ರ ಅವ್ರ ಪರವಾಗಿ ಕೆಲಸ ಮಾಡ್ತಾ ಇದೆ ಅನ್ನುವಂಥದ್ದು. ಇದೆಲ್ಲದರ ನಡುವೆ ಅಂತಿಮವಾಗಿ ವಿಜೇಂದ್ರ ಅವರು ಯಾಕೆ ಇಷ್ಟರ ಮಟ್ಟಿಗೆ ಇದನ್ನು ಸೀರಿಯಸ್ ಆಗಿ ತೆಗೆದುಕೊಂಡ್ರು ಅಂದ್ರೆ, ಲಿಂಗಾಯತ ಸಮುದಾಯದ ಮತಗಳು ಗಣನೀಯವಾಗಿರೋದ್ರಿಂದ ಇದನ್ನ ಗೆದ್ರೆ ಅದರ ಕ್ರೆಡಿಟ್ ತನಗೆ ಸಿಗುತ್ತೆ ಅನ್ನುವ ಲೆಕ್ಕಾಚಾರದ ಹಿನ್ನೆಲೆಯಲ್ಲಿ ವಿಜಯೇಂದ್ರ ಸಂಡೂರ್ನ ಬಹಳ ಗಂಭೀರವಾಗಿ ಪರಿಗಣಿಸಿ ಚುನಾವಣೆಯನ್ನ ಮಾಡಿದ್ರು ಅಂತ. ಒಂದು ವೇಳೆ ಸಂಡೂರ್ ಗೆದ್ದಿದ್ದೇ ಆದ್ರೆ ವಿಜಯೇಂದ್ರ ಹಾಗೂ ಜನಾರ್ದನ್ ರೆಡ್ಡಿ ಅವರಿಗೆ ಆ ಕ್ರೆಡಿಟ್ ಹೋಗುತ್ತೆ. ಈ ಕಡೆ ಕಾಂಗ್ರೆಸ್ ಗೆದ್ರೆ ಅದರ ಕ್ರೆಡಿಟ್ ಸಂತೋಷ್ ಲಾಡ್, ತುಕಾರಾಮ್ ಇವ್ರು ಹಂಚ್ಕೋತಾರೆ. ಸಿದ್ದರಾಮಯ್ಯನವರಿಗೆ ಆ ಕ್ಷೇತ್ರವನ್ನು ಗೆಲ್ಲೇಬೇಕಾಗಿದೆ. ತಮ್ಮ ವಿರುದ್ಧ ಮೂಡಾ ಪ್ರಕರಣ ಬಂದ ನಂತರವೂ ಕೂಡ ಜನ ನನ್ನ ಪರವಾಗಿದ್ದಾರೆ ಅನ್ನೋ ಸಂದೇಶವನ್ನು ಕೊಡಬೇಕಾಗಿದೆ. ಮುಖ್ಯವಾಗಿ ಹೈಕಮಾಂಡಿಗೆ ಒಂದು ಮೆಸೇಜ್ ಕೊಡಬೇಕಾಗಿದೆ. ಅದಕ್ಕೋಸ್ಕರ ಅವರು ಹಠತೊಟ್ಟು ಈ ಚುನಾವಣೆಯನ್ನ ಮಾಡಿದ್ದಾರೆ. ಅಂತಿಮವಾಗಿ ಕೆಲವೇ ಸಾವಿರ ಮತಗಳ ಅಂತರದಲ್ಲಿ ಯಾರಿಗೆದ್ರು ಕೂಡ, ಕಳೆದ ಬಾರಿ ಚುನಾವಣೆಗಳಲ್ಲಿ ನೀವು ನೋಡಿದ ಹಾಗೆ ಬಹಳ ದೊಡ್ಡ ಅಂತರದ ಗೆಲುವು ಕಾಂಗ್ರೆಸ್ಸಿಗೆ ಸಿಗ್ಲಿಕ್ಕಿಲ್ಲ. ಅಂತರ ಕಡಿಮೆ ಆಗುತ್ತೆ, ಆದ್ರೆ ಒಂದು ಹೆಜ್ಜೆ ಕಾಂಗ್ರೆಸ್ ಮುಂದಿದೆ ಅನ್ನುವಂಥ ಚಿತ್ರಣ ಕಡೇ ದಿನ ಕಡೇ ಕ್ಷಣದಲ್ಲಿ ಕಂಡು ಬಂದಿದೆ. ಇನ್ನು ಕಾಂಚಾಣದ ಜನಜನ ಯಾವ ರೀತಿ ಬೇಕಾದರೂ ಫಲಿತಾಂಶವನ್ನ ಬದಲಿಸಬಹುದು ಅಂತ ಸಂಡೂರಿನ ಗ್ರೌಂಡ್ ರಿಪೋರ್ಟ್ ಹೇಳ್ತಾ ಇದೆ. ನಿಮ್ಮ ಪ್ರಕಾರ ಸಂಡೂರಿನಲ್ಲಿ ಗೆಲ್ಲೋದು ಯಾರು? ಬಿಜೆಪಿ ಗೆಲ್ಲುತ್ತಾ, ಕಾಂಗ್ರೆಸ್ ಗೆಲ್ಲುತ್ತಾ? ಅನ್ನಪೂರ್ಣ ತುಕಾರಾಮ್ ಅವ್ರು ಗೆಲ್ತಾರಾ ಅಥವಾ ಬಂಗಾರು ಹನುಮಂತ ಅವ್ರು ಗೆಲ್ತಾರಾ? ವಿಜಯೇಂದ್ರ ಹಾಗೂ ಜನಾರ್ದನ್ ರೆಡ್ಡಿ ಅವರ ಕಾಂಬಿನೇಷನ್ ಗೆಲ್ಲುತ್ತಾ, ತುಕಾರಾಮ್ ಹಾಗೂ ಸಂತೋಷ್ ಲಾಡ್ ಅವರ ಕಾಂಬಿನೇಷನ್ ಗೆಲ್ಲುತ್ತಾ? ಗೆಲ್ಲೋದ್ ಯಾರು? ಯಡಿಯೂರಪ್ಪನವರ, ಸಿದ್ದರಾಮಯ್ಯನವರ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.